ಹೌದು. ಬೇಂದ್ರೆಯವರನ್ನ ಕುರಿತು ಮಾಡುವ ಯಾವುದೇ ಕೆಲಸ ನನಗೆ ಸಂತೋಷವನ್ನ, ಸಮಾಧಾನವನ್ನ ತರುತ್ತೆ. ಅದರಲ್ಲೂ ಕೂಡ ಹಿರಿಯ ಪೀಳಿಗೆಯ ನರಸಿಂಹಮೂರ್ತಿಯವರು ಬೇಂದ್ರೆಯವರ ಕಾವ್ಯವನ್ನ ಇಷ್ಟೊಂದು ಆಸಕ್ತಿಯಿಂದ ಓದಿ ಅದರ ಬಗ್ಗೆ ಬರೆದಿರೋದು ಮತ್ತು ಅದು ಇಂದು ಬಿಡುಗಡೆ ಆಗ್ತಾ ಇರೋದು ನನಗೆ ತುಂಬಾ ಇಷ್ಟವಾದ ಸಂಗತಿ.
ಸರ್, ಬೇಂದ್ರೆ ಕಾವ್ಯ ಮನುಷ್ಯ ಜಗತ್ತು, ಪ್ರಾಣಿ ಜಗತ್ತು, ಸಸ್ಯ ಜಗತ್ತನ್ನ ಕುರಿತು ಅನೇಕ ರೀತಿಯ ಪದ್ಯಗಳನ್ನ ಬರೆದವರು. ಇದು ಕನ್ನಡ ಸಾಹಿತ್ಯಕ್ಕೆ ಅವರು ಕೊಟ್ಟಂತಹ ಒಂದು ಮೌಲ್ಯಯುತವಾದಂತಹ, ಮರೆಯಲಾಗದಂತಹ ಒಂದು ಸಾಹಿತ್ಯ ವಸ್ತು ಅಂತ ಆ ಬೇಂದ್ರೆ ಕಾವ್ಯಗಳನ್ನ ಓದಿ ಅಧ್ಯಯನ ಮಾಡಿದಾಗ ನನ್ನ ಒಂದು ಅನಿಸಿಕೆಯನ್ನ ಹೇಳಿದ್ದೀನಿ.
ತುಂಬಿ ಬಂದಿತ್ತ ಅನ್ನುವ ಪುಸ್ತಕವನ್ನ ಬರೆದ ನರಸಿಂಹಮೂರ್ತಿಯವರು ಅಕಾಡೆಮಿಕ್ ವಲಯದಲ್ಲಿ ಇಲ್ಲದೆ ಇದ್ರೂ ಕೂಡ ಅವರು ಪೂರ್ಣ ಪ್ರಮಾಣದಲ್ಲಿ ಅಕಾಡೆಮಿಕ್ ಆದ ಕೆಲಸದಲ್ಲಿ ತೊಡಗಿದ್ದಾರೆ. ಅವರು ವಿಮರ್ಶೆಯ ಕ್ಷೇತ್ರವನ್ನು ವಿಸ್ತರಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಂದ ಮತ್ತಷ್ಟು ಕೃತಿಗಳು ಬರಲಿ ಅಂತ ಆಶಿಸ್ತೇನೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಒಂದು ನಿಮಿಷ, ಎಲ್ಲರೂ ತಗೊಳ್ಳಿ, ಒಂದು ನಿಮಿಷ. Okay sir, okay sir.
ಕುಣಿಯುತ್ತಾ ಬಂದಾನ ಅಂತ ಯಾವ್ದಾದ್ರು ಒಂದು ಬಾಲ್ಯ ಗೀತೆನಲ್ಲಾದ್ರೂ ಓದಿರ್ತೀವಿ ಪ್ರೈಮರಿ ಸ್ಕೂಲಲ್ಲಿ. ಸೊ ಬೇಂದ್ರೆ ಒಂದು ರೀತಿಯಲ್ಲಿ ಕನ್ನಡ ಮಾನಸದಲ್ಲಿ ಬೆರೆತು ಹೋದಂತಹ ಕವಿ. ತಮ್ಮ ಕವಿತೆಗಳು ಎಷ್ಟೋ ಬೀದಿ ಮೇಲೆ ದಾಸರ ಪದಗಳಾಗಿ ಆಡಿರೋದು. ಆಮೇಲೆ ಹುಡುಕಿದರೆ.
ಅಂತ ಅಜ್ಜರೇ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ನಿಮಗೇನಾರ ಬೇಜಾರಾದರೆ ಬೇಂದ್ರೆ ಹಾಡು ಕೇಳ್ರಿ, ಬೇಂದ್ರೆ ಪದ್ಯ ಓದ್ರಿ. ನಾವು ನಮ್ಮ ಕವಿಮನದ ಸುಖವನ್ನು ಅನುಭವಿಸುವ ಮತ್ತೊಂದು ಕ್ಷಣವನ್ನು ಬೇಂದ್ರೆಯ ಕಾವ್ಯದ ಗುಂಗಿನಲ್ಲಿ ಕಳ್ಕೋಬಹುದು ಅಂತ ಆಶಿಸ್ತಾ ಶ್ರೀ ನರಸಿಂಹಮೂರ್ತಿಯವರ ಈ ವ್ಯವಸಾಯ ಮುಂದುವರಿಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇಂಥ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು. ನನಗೆ ಕಷ್ಟ ಮಾತಾಡೋದು. ನಾನು ಬಂದಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದರೆ ಬಹುಶಃ ನನ್ನ ಜೀವನದಲ್ಲಿ ಇಷ್ಟು ಸೈಲೆಂಟಾಗಿರೋ ಸಭೆನ ನೋಡೇ ಇಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ. ಕೃಷ್ಣ ಅವರು ಬಂದಿದ್ರೆ ಕೇಳ್ತಿದ್ದೆ, ಏನು ಸರ್ ಇಷ್ಟೊಂದು ಶಿಸ್ತಿನಿಂದ ಇಟ್ಟಿದ್ದೀರಲ್ಲ ವಿದ್ಯಾರ್ಥಿಗಳನ್ನ ಅಥವಾ ಕಾಲೇಜನ್ನು. ಯಾಕೆಂದರೆ ನಾವು ಗದ್ದಲದ ನಡುವೆ ಪ್ರವೇಶ ಪಡೆದು ಆಮೇಲೆ ಸೈಲೆನ್ಸಿಗೆ ಹೋಗಿದ್ದೀವಿ. ಇಷ್ಟೊಂದು ಮೌನದಲ್ಲಿ ನಾನು ಮಾತಾಡೋದೇನು ಅನ್ನೋವಂಥದ್ದು ದೊಡ್ಡ ಸಮಸ್ಯೆ ನನಗೆ. ಏನೇ ಇರಲಿ, ಭಾಳ ಸಂತೋಷ ಆಯಿತು. ಭಾಳ ಹಿಂದೆ ಈ ಕಾಲೇಜಿಗೆ ಕರಿಬಸವಯ್ಯ ಅನ್ನುವ ಒಬ್ಬ ನಟನನ್ನು ಹುಡುಕೊಂಡು ಬರ್ತಾ ಇದ್ದೆ. ಆಮೇಲೆ ಬಾಲಸುಬ್ರಹ್ಮಣ್ಯಂ ಅನ್ನುವಂತಹ ಮೇಷ್ಟ್ರನ್ನು ಹುಡುಕೊಂಡು ಬರ್ತಾ ಇದ್ದೆ. ಇವತ್ತು ಅನಿರೀಕ್ಷಿತವಾಗಿ ನಮ್ಮ ವಿದ್ಯಾರ್ಥಿ ಮಿತ್ರ ನರಸಿಂಹಮೂರ್ತಿಯವರ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಬಂದಿದ್ದೇನೆ. ವೇದಿಕೆಯ ಮೇಲಿರುವಂತಹ HS Raghavendra Rao ಅವರು, ರವೀಂದ್ರ ಭಟ್ ಅವರು, ನರಸಿಂಹಮೂರ್ತಿಯವರು, ಬರಲಿರುವ ಉಡೆ ಪಿ ಕೃಷ್ಣ ಅವರು ಮತ್ತು ಎಲ್ಲರಿಗೂ ಮೊದಲಿಗೆ ನಾನು ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ಬೇಂದ್ರೆ ಅಂದರೆ ಕನ್ನಡದಲ್ಲಿ ಬೇರೆ ಅಂತ, ಬೇಂದ್ರೆನೇ ಬೇರೆ. ಬೇಂದ್ರೆಯ ಗುಂಗನ್ನು ಹಚ್ಚಿಸಿಕೊಂಡು ಜೀವನವನ್ನು ಕಳೆದವರಲ್ಲಿ ನಾನು ಒಬ್ಬ. ನಾನು ಬೇಂದ್ರೆಯ ಬಗ್ಗೆ ಹೆಚ್ಚು ಬರೆದಿಲ್ಲ, ಆದರೆ ಒಂದು 4 ದಶಕಗಳ ಕಾಲ ಬೇಂದ್ರೆಯ ಪಾಠ ಮಾಡಿದ್ದೀನಿ. ಪಾಠ ಮಾಡಿದ್ದೀನಿ ಅಂದರೆ ಹಾಡಿದ್ದೀನಿ ಅಷ್ಟೆ.
ಒಂದು ಗ್ರಾಫಿಕ್ಸು, ಅದಕ್ಕೊಂದು ಅಂಕಿಅಂಶ ಅಂತೆಲ್ಲ ಕೊಟ್ಟು ಆಮೇಲೆ ಕೋಟ್ ಕೊಡ್ತೀವಿ ಯಾರೋ ಒಂದೆರಡು ಜನರದ್ದು. ಆ ನಮೂನಿ ಪ್ರಯತ್ನಗಳೆಲ್ಲ ಇದ್ವು ಇದ್ರೊಳಗೆ. ಒಂದೆರಡು ಕೋಟ್ಗಳು, ಕಿರಣ್ ನಾಗರಾಜ್ ಹಿಂಗೆ ಹೇಳ್ತಾರೆ, DR Nagaraj ಹಿಂಗೆ ಹೇಳ್ತಾರೆ, ಇವರು ನಟರಾಜ್ ಹುಳಿಯಾರ್ ಅವ್ರು ಹಿಂಗೆ ಹೇಳ್ತಾರೆ ಅಂತ ಒಂದು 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 ಪ್ಯಾಕೇಜ್ ಅವರ ಎಲ್ಲ ಲೇಖನಗಳಲ್ಲಿ ಅದನ್ನು ಕಾಣಿಸ್ತಾ ಇತ್ತು. ನಾನು ಪತ್ರಕರ್ತ ಆಗಿರೋದ್ರಿಂದ ನನಗೆ ಹಂಗೆ ಅನ್ಸಿರೋ ಸಾಧ್ಯತೆ ಇದೆ. ಈಗ ದಳವಾಯಿಯವರು ಹೇಳಿದ ಮೇಲೆ ಬಹುಶಃ ಇನ್ನೊಂದು ಪುಸ್ತಕವನ್ನು ಹೂವಿನಹಳ್ಳಿಯವರು ಬರೀತಾರೆ ಅಂತ ನಾನು ಅಂದ್ಕೊಳ್ತೀನಿ. ಅವರು ಮುಂದೋಗಿ ಕುರ್ತಕಟ್ಟಿಯವರನ್ನು ಓದಿ, ರಾಘವೇಂದ್ರ ರಾಯರನ್ನು ಓದಿ, GS ಆಮೂರನ್ನು ಓದಿ ಇನ್ನೊಂದು, ಯಾಕಂದ್ರೆ ಈಗಾಗಲೇ 4ನೇ ಪುಸ್ತಕ ಇದು ಬೇಂದ್ರೆ, ಇನ್ನೊಂದು ಪುಸ್ತಕ ಬರೋ ಸಾಧ್ಯತೆ ಅಂತೂ ಇದೆ, ಬರಲಿ ಅಂತ ನಾನು ಬಯಸ್ತೇನೆ.
ದಳವಾಯಿಯವರು ಅವ್ರ ಭಾಷಣ ಶುರು ಮಾಡುವಾಗ ಬಹಳ ಸೈಲೆನ್ಸ್ ಆಗಿದೆ ಇದು ಅಂತ ಬಹಳ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇದ್ರು. ಇದು ಸಂಜೆ ಕಾಲೇಜು ಸರ್, ಬೆಳಗಿನ ಕಾಲೇಜ್ ಆದ್ರೆ ಗಲಾಟೆ ಇರುತ್ತೆ, ಸಂಜೆ ಕಾಲ ಆಗಿರೋದ್ರಿಂದ ಸ್ವಲ್ಪ ಸೈಲೆನ್ಸ್ ಇರುತ್ತೆ.
ಬೇಂದ್ರೆ ಕಾವ್ಯದ ಬಗ್ಗೆ ಬಂದಿರುವಂತಹ ಬಹುತೇಕ ವಿಮರ್ಶೆಯನ್ನು ನಾನು ಓದ್ಕೊಂಡಿದ್ದೀನಿ. ನಾನು ಅಮೂರ್ನೂ ಓದಿದ್ದೀನಿ, ಕುರ್ತಕೋಟಿಯವರನ್ನೂ ಓದಿದ್ದೀನಿ, HSR Raghavendra ಅವರ ಹಾಡೆ ಹಾದಿಯ ತೋರಿತು ಪುಸ್ತಕನೇ ನನ್ನ ಹತ್ರ ಇದೆ. ಹೀಗೆ ಎಲ್ಲರ ಪುಸ್ತಕಗಳನ್ನು ನಾನು ತರಿಸ್ಕೊಂಡು, ಅದರಲ್ಲೂ ಒಂದು ಸಾರಿ ನಾನು HSR ಬೆನ್ನು ಹತ್ತಿದ್ದೆ. ಜೋಗಿ ಪದ್ಯಕ್ಕೆ ಅವರೊಂದು ಲೇಖನ ಬರೆದಿದ್ರು. ಸರ್, ನಿಮ್ಮ ಹತ್ರ ಇದ್ದರೆ ಕೊಡಿ ಸರ್, ನನಗೆ ಆ ಪದ್ಯದ ಬಗ್ಗೆ ನಾನೊಂದು ವಿಮರ್ಶೆ ಮಾಡ್ತಾ ಇದ್ದೀನಿ. ಪಾಪ ಅವರು ಭಾಳ ಹುಡುಕಿದ್ರು,
ಇದರಲ್ಲಿ
ಇಲ್ಲ, ಸಿಕ್ಕಲಿಲ್ಲ ಸರ್.
ಶಿವಾರೆಡ್ಡಿ ಅವರ
ಶಿವಾರೆಡ್ಡಿ ಅವ್ರನ್ನೂ ನಾನು ಭೇಟಿ ಮಾಡಿದೆ.
ಆ ಪುಸ್ತಕದಲ್ಲಿ ಇದೆ ಅದು.
ಅದು ಸಿಕ್ಕಿಲ್ಲ ನನಗೆ, ಅದು ಖಂಡಿತ ಸಿಗಲಿಲ್ಲ. ಭಾಳ ನಾನು ಈ ಥರದ್ದೆಲ್ಲ ಭಾಳ ಬದುಕು ಮತ್ತು ಮಾನವ ಸಂಬಂಧಗಳನ್ನು ಇವರ ಬೇಂದ್ರೆ ಕಾವ್ಯ ಮಾತಾಡ್ತಾ ಹೋಗೋದನ್ನು ನಾವು ಕಾವ್ಯದ ಮೂಲಕ ಅಧ್ಯಯನ ಮಾಡ್ತಾ ನೋಡ್ಬೋದು.
ನಾನು ಕೊಡ್ತೇನೆ.
ನಮ್ಮಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಇದುವರೆಗೂ ಕಡೆಗಣಿಸಿದ್ದಂತಹ ಒಂದು ಜನಪದ ಭಾಷೆ ಮತ್ತು ಮಹಿಳೆಯರ ಬದುಕು ಮತ್ತು ಇವರ ಬಹುತೇಕ ಹೆಚ್ಚು ಮೇಲುಗೈ ಸಾಧಿಸಿರೋದು ಅಂದರೆ ಆ ಜನಪದ ಭಾಷೆ, ಗ್ರಂಥಸ್ಥ ಭಾಷೆ, ಮಹಿಳೆಯರ ಬದುಕಿದೆಯಲ್ಲ, ಇದು ಬೇಂದ್ರೆ ಕವಿತೆಗಳಲ್ಲಿ ಬಹುತೇಕ ಮೇಲ್ಗೈ ಸಾಧಿಸಿರುವಂತಹ ಒಂದು ಪ್ರಕಾರವಾಗಿ ನಾನು ನೋಡಿರೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಿಳೆಯೇ ಬೇಂದ್ರೆಯವರ ಒಂದು ಪದ್ಯಗಳ ಪ್ರಾಣ ಅಂತ ಹೇಳ್ಬೋದು. ಅವರ ಬಹುತೇಕ ಪದ್ಯಗಳನ್ನು ನಾವು ಓದ್ತಾ ಹೋದಾಗ ಅಲ್ಲಿ ಮಹಿಳೆಯನ್ನ ಕುರಿತೇ ಅವರು ಮಾತಾಡ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಪುರುಷರನ್ನ ಕುರಿತು ಅರ್ಥ ಅಥವಾ ಪುರುಷ ಪ್ರಧಾನ ಸಮಾಜವನ್ನು ಕುರಿತು ಬೇಂದ್ರೆಯವರು ಪದ್ಯಗಳನ್ನು ಬರೆದಿದ್ದು ಕಡಿಮೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಾಳ ಗೊನೆಯು ಬಾಗಿದೆ, ಇರಲಿ ಬಾಳು ಇಡಿಗಾಳಿನಂತೆ, ಇರಲಿ ಬಾಳು ಇಡಿಗಾಳಿನಂತೆ, ಮಾಡದಿರು ಬಾಳನ್ನು ಬೇಳೆಯಂತೆ. ಈ ರೀತಿಯ ಒಂದು ಅರ್ಥಗಳನ್ನು ಬರುವಂತಹ ಪದ್ಯಗಳನ್ನು ಬೇಂದ್ರೆಯವರು ಅಸಂಖ್ಯ ಪದ್ಯಗಳನ್ನು ಬರೆದಿದ್ದಾರೆ. ನಾನು ಇಷ್ಟನ್ನು ಈ ಒಂದು ನನ್ನ ಒಂದು ಅಧ್ಯಯನದಲ್ಲಿ ಮಾಡಿರೋದನ್ನು ಹೇಳೋದಕ್ಕೆ ಇಲ್ಲಿ ಅವಕಾಶ ಕೊಟ್ಟಂತಹ ಹಾಗೂ ನೀವೆಲ್ಲರೂ ಈ ಒಂದು ವಿಚಾರವನ್ನು ಕೇಳಿದಂಥವ್ರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಾ.